टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಹಿಳಾ ಆಯೋಗ ಕೂಡ ಇದಕ್ಕೆ ಪ್ರವೇಶ ಮಾಡಿದೆ. ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದ್ದಾರೆ, ಮಹಿಳಾ ಆಯೋಗದ ಅಧ್ಯಕ್ಷೆ, ಇದು ಸಾಬೀತಾದರೆ ಏಳು ವರ್ಷ ಜೈಲು ಶಿಕ್ಷೆ ಖಾಯಂ ಅಂತ. ಈ ರೀತಿ ಪೋಸ್ಟ್ ಮಾಡೋದು, ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡೋದು, ಇದನ್ನೆಲ್ಲ ಮಾಡಿದ್ರೆ ಏಳು ವರ್ಷ ಶಿಕ್ಷೆ ಕಾದಿದೆ ನಿಮಗೆ. ಇದು ಎಲ್ಲಿಂದೋ ಹೋಗಿ ಎಲ್ಲಿಗೋ ಬಂದು ನಿಲ್ಲುತ್ತಿದ್ದು. ಅದಕ್ಕೆ ಈ ಹುಡುಗರು ಯಾರೋ ಹಾಕ್ತಾರೆ ಅಂತ ಇನ್ನೊಬ್ರು ಹಾಕೋದು, ಮತ್ತೊಬ್ಬರು ಮಾಡ್ತಾರೆ ಅಂತ ಇನ್ನೊಬ್ರು ಮಾಡೋದು, ಏನು ಅವ್ರ ಕೈನಲ್ಲಿ ಮೊಬೈಲ್ ಇರುತ್ತೆ, ತಲೆ ಏನು ತೋಚುತ್ತೋ ಅದನ್ನು ಮಾಡ್ತಾರೆ ಹೋಗಿ. ಎಲ್ಲ ಅವರನ್ನೇ, ಪತ್ರಕರ್ತರು ಅವರನ್ನೇ, ವಿಶ್ಲೇಷಣಾಕಾರರು ಅವರನ್ನೇ, ಒಂದು ಕಾನೂನು ವ್ಯವಸ್ಥೆ ಮಾಡುವಂಥವರು ಅವರನ್ನೇ, ಹಾಕದೆ ಮೆಸೇಜ್ ಹಂಗೇನೆ. ಬನ್ನಿ ನಾಗಲಕ್ಷ್ಮೀ ಬಾಯಿ ಏನು ಹೇಳಿದಾರೆ ನೋಡೋಣ.
ಇದು ಸ್ವತಂತ್ರವಾಗಿ ಮಾತಾಡುವಂಥ ಹಕ್ಕು ಎಲ್ಲರಿಗೂ ಇದೆ. ಬಟ್ ಆದರೆ ಅದು ಒಳ್ಳೆಯ ಒಂದು ಚರ್ಚೆ ಆಗಬೇಕೇ ಹೊರತು ಒಂದು ಹೆಣ್ಣು ಮಗಳನ್ನು ಇಷ್ಟು ಕೆಟ್ಟ ರೀತಿಯಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದು. ಮತ್ತು ನೋಡಿ, ಕಾನೂನಿದೆ, ನ್ಯಾಯಾಲಯ ಇದೆ, ತೀರ್ಪು ಕೊಡಲಿಕ್ಕೆ ನ್ಯಾಯಾಲಯ ಇದೆ. ಇವರು ಯಾಕೆ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು? ಮತ್ತು ಇದು ಪ್ರೂವ್ ಆದರೆ ಅದು ಮಾಡಿರೋರಿಗೆ ಏಳು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಇದು ನೆನಪಿರಲಿ. ನೀವು ಕಮೆಂಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಭವಿಷ್ಯದ ಬಗ್ಗೆ ನೀವು ಎಲ್ಲರೂ ಆಲೋಚನೆ ಮಾಡಬೇಕು. ಸೊ ಹಾಗಾಗಿ ಈ ಥರ ಕಮೆಂಟ್ಸಿಂದ ಮಾಡೋದನ್ನು ದೂರ ಇರಿ ಅಂತ ನಾನು ಆಯೋಗದ ಅಧ್ಯಕ್ಷೆ ಎಲ್ಲರಲ್ಲೂ ಹೇಳೋದಕ್ಕೆ ಇಷ್ಟ. ಸ್ವತಂತ್ರವಾಗಿ ಮಾತಾಡುವಂಥ ಹಕ್ಕು ಎಲ್ಲರಿಗೂ ಇದೆ. ಬಟ್ ಆದರೆ ಅದು ಒಳ್ಳೆಯ ಒಂದು ಚರ್ಚೆ ಆಗಬೇಕೇ ಹೊರತು ಒಂದು ಹೆಣ್ಣು ಮಗಳನ್ನು ಇಷ್ಟು ಕೆಟ್ಟ ರೀತಿಯಲ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದು. ಮತ್ತು ನೋಡಿ, ಕಾನೂನಿದೆ, ನ್ಯಾಯಾಲಯ ಇದೆ, ತೀರ್ಪು ಕೊಡಲಿಕ್ಕೆ ನ್ಯಾಯಾಲಯ ಇದೆ. ಇವರು ಯಾಕೆ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು? ಮತ್ತು ಇದು ಪ್ರೂವ್ ಆದರೆ ಅದು ಮಾಡಿರೋರಿಗೆ ಏಳು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಇದು ನೆನಪಿರಲಿ ನೀವು.
ನಾಗಲಕ್ಷ್ಮಿ ಚೌಧರಿ ಅವರ ಮಾತನ್ನು ಭಾಳ ಸೀರಿಯಸ್ ತಗೋಬೇಕು. ಸುಮ್ಮನೆ ಯುವಕರು ಜೀವನ ಹಾಳು ಮಾಡ್ಕೋಬೇಡಿ. ಯಾವುದೋ ಹುಚ್ಚುಚ್ಚನಂಗೆ ಏನೇನೋ ಮೆಸೇಜ್ ಹಾಕಿ ಕಂಬಿ ಎಣಿಸುವಂಥ ಸ್ಥಿತಿ ಬಂದ್ಬಿಡುತ್ತೆ ನಾಳೆ. ನಾಗಲಕ್ಷ್ಮಿ ಚೌಧರಿ ಅವರ ಮಾತನ್ನು ಬಹಳ ಸೀರಿಯಸ್ ಆಗಿ ತಗೊಳ್ಳಿ. ಇನ್ನು.